Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ನಾನಿವತ್ತು daily vlog ಮಾಡ್ತಾಯಿದ್ದೀನಿ. ಪಾಪುಗೆ ಇವತ್ತು ಮ್ಯಾಗಿ ಮಾಡಿಕೊಡ್ಬೇಕಂತೆ, ಅದಕ್ಕೋಸ್ಕರ ಈ ಕಡೆ ಮ್ಯಾಗಿ ಮಾಡೋಕ್ಕೆ ಅಂತ ಒಗ್ಗರಣೆ ಕೊಡ್ತಾಯಿದ್ದೀನಿ. ಹಾಗೆಯೇ ಪಕ್ಕದಲ್ಲಿ ಒಂದು ತವಾ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಯಾಕಂದರೆ ಇವತ್ತು ಮಧ್ಯಾಹ್ನದ ಊಟಕ್ಕೆ ಟೊಮಾಟೊ ಖಾರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ತವಾ ಬಿಸಿ ಮಾಡಿ ಟೊಮಾಟೊನ ಹುರಿತೀನಿ ಚೆನ್ನಾಗಿ. ಹಸಿ ವಾಸನೆ ಹೋಗೋವರೆಗೂ ಟೊಮಾಟೊ ಎಲ್ಲ ಸ್ವಲ್ಪ ಕಪ್ಪಗಾಗಬೇಕು, ಅಲ್ಲಿವರೆಗೂ ಹುರಿಬೇಕು ಚೆನ್ನಾಗಿ. ಟೊಮಾಟೊ ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿ ಟೊಮಾಟೊ ಖಾರ ಆಗುತ್ತೆ. ಇಲ್ಲ ಅಂತಂದರೆ ಹುಳಿ ಹುಳಿ ಹಾಗೇ ಇರುತ್ತೆ ಟೊಮಾಟೊ ಖಾರ. ಇದೆಲ್ಲ ಉತ್ತರ ಕರ್ನಾಟಕ ಅಡುಗೆಗಳು. ನಾವು ಎಷ್ಟೇ ದೂರ ಹೋದ್ರೂ ಈ ಊಟ ಮಾಡಿದಾಗ್ಲೇ ನಮ್ಗೆ ಮನಸ್ಸಿಗೊಂಥರ ನೆಮ್ಮದಿ ಇರುತ್ತೆ. ಈ ಊಟ ಮಾಡಿದಾಗಲೇ ನಮ್ಮ ಊಟ ತಿಂದ್ವಿ ಅಂತ ಫೀಲ್ ಆಗುತ್ತೆ. ಹಾಗಂತ ಬೇರೆ ಊಟ ತಿಂದಾಗ ಇಷ್ಟ ಆಗಲ್ಲ ಅಂತ ಅಲ್ಲ, ಈ ಊಟ ತಿಂದಾಗ ಒಂದು ಸ್ಪೆಷಲಿ ಖುಷಿ ಆಗುತ್ತೆ ಅಷ್ಟೇ. ರೊಟ್ಟಿ ಜೊತೆ ಈ ಖಾರ, ಟೊಮೆಟೊ ಖಾರ ಹಚ್ಕೊಂಡು ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಟೊಮೆಟೊ ಖಾರ ಮಾಡೋಕ್ಕೆ ಏನೇನು ಹುರಿದಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಕಾಯಿ ಥರ ಇರೋ ಟೊಮಾಟೊ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟನ್ನು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇದಕ್ಕೆ ತೆಂಗಿನಕಾಯಿ ಹಾಕೇಬೇಕಂತೇನಿಲ್ಲ, ನಮ್ಮ ಮನೆಯಲ್ಲಿ ಸ್ವಲ್ಪ ಇತ್ತು ಹಾಕೋಣ ಅಂತ ಹಾಕ್ತಾಯಿದ್ದೀನಿ ಅಷ್ಟೇ. ಹಾಕದೇ ಇದ್ದರೂ ನಡೆಯುತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಶೇಂಗಾದ ಹಿಂಡಿ. ನಿಮ್ಮ ಮನೆಯಲ್ಲಿ ಶೇಂಗಾದ ಹಿಂಡಿ ಇಲ್ಲ ಅಂದರೆ ಶೇಂಗಾನ ಸ್ವಲ್ಪ ಹುರ್ಕೊಂಡು ತಣ್ಣಗಾದಮೇಲೆ ಇದರಲ್ಲಿ ಹಾಕಿ ರುಬ್ಬಿದ್ರೆ ಟೊಮೆಟೊ ಖಾರ ರೆಡಿ ಆಗುತ್ತೆ. ಟೊಮೆಟೊ ಖಾರ ಮಿಕ್ಸಿಲಿ ಹಾಕಿ ರುಬ್ಬೋಕ್ಕಿಂತ ಮುಂಚೆ ಟೊಮೆಟೊ ಎಲ್ಲ ತಣ್ಣಗಾಗಿರಬೇಕು. ಅದಕ್ಕೋಸ್ಕರ ಅದೆಲ್ಲ ತಣ್ಣಗಾಗೋವರೆಗೂ ನಾನು ನಿನ್ನೆ ಟೆರೆಸ್ ಮೇಲೆ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದೆ, ಅದು ತರೋಣ ಹಾಗೆಯೇ ರೂಮ್ ಕ್ಲೀನ್ ಮಾಡೋಣ ಅಂತ ಮೇಲೆ ಹೋಗಿದ್ದೆ ಟೆರೆಸ್ ಮೇಲೆ. ಇವಾಗ ನೋಡಿ ರೂಮ್ ಎಷ್ಟು ಕ್ಲೀನಾಗಿದೆ ಅಂತ. ನಿನ್ನೆ ಸ್ಯಾರಿಗಳೆಲ್ಲ ಮಡಚಿ ಇಡೋಕ್ಕೆ ಅಂತ ಬಂದಾಗ ರೂಮ್ ತುಂಬ ಗಲೀಜಾಗಿತ್ತು. ನನಗೇನೆ ರೂಮ್ ನೋಡೋಕ್ಕೇ ಆಗಿರಲಿಲ್ಲ. ಆದರೆ ಇವತ್ತು ಎಷ್ಟು ಕ್ಲೀನ್ ಮಾಡಿದ್ದೀನಿ ನೋಡಿ, ಫುಲ್ ರೂಮ್ ಎಲ್ಲ ಕ್ಲೀನಾಗಿದೆ. ಹಾಗೆಯೇ ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಅಲ್ಲಿ ಬೀರು ಮೇಲೆ ಒಂದು ಡಬ್ಬಿ ಕಾಣಿಸ್ತಾ ಇದೆಯಲ್ಲ, ಅದರಲ್ಲಿ ಅಮ್ಮ ಮಾಡಿಕೊಟ್ಟಿರೋ ಉಪ್ಪಿನಕಾಯಿ ಇದೆ. ಅದನ್ನು ಮೇಲೆ ಇಟ್ಟಿದ್ದೀನಿ ಬೀರು ಮೇಲೆ, ಯಾಕಂದರೆ ಯಾವುದು ಗಾಳಿ ಹತ್ತಬಾರ್ದು ಅಂತ. ನಮ್ಗೆ ಯಾವಾಗ ಬೇಕೋ ಆವಾಗ ಒಂದು ಚಿಕ್ಕ ಡಬ್ಬಿಯಲ್ಲಿ ತುಂಬಿಸ್ಕೊಂಡು ಹೋಗ್ತೀನಿ, ಮತ್ತು ಖಾಲಿ ಆದಾಗ ಬಂದು ಮತ್ತೆ ತುಂಬಿಸ್ಕೊಂಡು ಹೋಗ್ತೀನಿ. ಜಾಸ್ತಿ ಇದೆ, ಹಾಗಾಗಿ ಒಂದು ಕಡೆ ಏನೂ ಗಾಳಿ ಹತ್ತದೇ ಇರೋ ಜಾಗದಲ್ಲಿ ಉಪ್ಪಿನಕಾಯಿ ಡಬ್ಬಿನ ಇಟ್ಟಿದ್ದೀನಿ.
ಇನ್ನು ಈ ಹೊರಗಡೆ ಎಲ್ಲ ಪ್ಯಾಸೇಜು ಕ್ಲೀನ್ ಮಾಡಬೇಕು. ಒಂದೇ ದಿನ ಎಲ್ಲನೂ ಕ್ಲೀನ್ ಮಾಡೋಕ್ಕಾಗಲ್ಲ. ಹಾಗಾಗಿ ಇವತ್ತು ಟೆರೆಸ್ ಮೇಲಿರೋ ರೂಮ್ ಕ್ಲೀನ್ ಮಾಡಿದ್ದೀನಿ. ಈ ಪ್ಯಾಸೇಜ್ ಎಲ್ಲ ನಾಳೆ ಕ್ಲೀನ್ ಮಾಡ್ತೀನಿ. ಇವಾಗ ಇನ್ನೂ ಮಧ್ಯಾಹ್ನದ ಅಡುಗೆ ರೆಡಿ ಮಾಡಬೇಕು. ಮಧ್ಯಾಹ್ನದ ಅಡುಗೆಗೆ ರೊಟ್ಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಟೊಮೊಟೊ ಎಲ್ಲ ಹುರಿದಿಟ್ಟು ಬಂದಿದ್ದೀನಿ ಟೊಮೊಟೊ ಖಾರ ಮಾಡೋಕ್ಕೆ. ಹೋಗೋವರೆಗೂ ಅದು ತಣ್ಣಗಾಗಿರುತ್ತೆ. ಮಿಕ್ಸಿಲಿ ಹಾಕಿ ರುಬ್ಬಿದರೆ ಟೊಮಾಟೊ ಖಾರ ರೆಡಿ ಆಗುತ್ತೆ. ಬೇಳೆ ಸಾಂಬಾರು ರೊಟ್ಟಿ ಮಾಡ್ತೀನಿ ಅಷ್ಟೇ. ನೋಡಿ, ಮನೆಯೆಲ್ಲ ಕ್ಲೀನ್ ಮಾಡಿಟ್ಟೇನೆ, ಮೇಲೆ ಹೋಗಿದ್ದೆ. ಮನೆ ಕೆಲಸ ಎಲ್ಲ ಮುಗ್ದಿದೆ. ಇವಾಗ ಮಧ್ಯಾಹ್ನದ ಅಡುಗೆ ಮಾಡಿ ಊಟ ಮಾಡಿದ್ರೆ ಮಧ್ಯಾಹ್ನ ಕೆಲಸ ಮುಗೀತು. ಇವತ್ತಿನ ನನ್ನ ದಿನಚರಿ ಹೇಗಿತ್ತು ಅಂತ ನೋಡಿದ್ರಲ್ಲ ಸ್ನೇಹಿತರೆ. ಮುಂದಿನ ವೀಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.